ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳ ವಿರುದ್ಧ ನಗರದ ಪ್ರತಿಭಟನಾ ಶೆಡ್ನಲ್ಲಿ ಇಂದು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು.
ಬೇಕು. ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆ ಪ್ರಾರಂಭ ಮಾಡಲೇಬೇಕು. ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಕೊಡಲೇಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡನೇ ಬೆಳೆಗೆ ನೀರು ಕೊಡದ ರಾಜ್ಯ ಸರ್ಕಾರ ರೈತರಿಗೆ ಪರಿಹಾರ ಕೊಡಲೇಬೇಕು, ರೈತರಿಗೆ ಪರಿಹಾರ ಕೊಡಲೇಬೇಕು. ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಕೊಡಲೇಬೇಕು. ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಕಿ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಕಾರ್ಯಕರ್ತರನ್ನು ಉದ್ದೇಶಿಸಿ ನಗರ ಶಾಸಕ ಶಿವರಾಜ್ ಪಾಟೀಲ್ ಮಾತನಾಡಿ, ಕೇಂದ್ರ ಸರ್ಕಾರ ರೈತರಿಗೆ ನೀಡಲಾಗುತ್ತಿದ್ದ ಸೌಲಭ್ಯಗಳನ್ನು ಕಡಿತಗೊಳಿಸಿದೆ ಎಂದು ಆರೋಪಿಸಿದರು. ಈ ಸರ್ಕಾರ ಸಂಪೂರ್ಣವಾಗಿ ಜನವಿರೋಧಿ. ಹಿಂದಿನ ಬಿಜೆಪಿ ಸರ್ಕಾರ ರೈತ ಕುಟುಂಬಗಳಿಗೆ ಪ್ರಧಾನಿ ಕಿಸಾನ್ ಅಡಿಯಲ್ಲಿ ಕೇಂದ್ರದಿಂದ ಸಿಗುತ್ತಿದ್ದ ಆರು ಸಾವಿರಗೆ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಸೇರಿಸಿ ವಾರ್ಷಿಕ ಹತ್ತು ಸಾವಿರ ನೆರವಾಗುತ್ತಿತ್ತು. ಆದರೆ ಈಗಿನ ಸರ್ಕಾರ ಅದನ್ನೇ ಸಂಪೂರ್ಣ ತೆಗೆದುಹಾಕಿದೆ. ವಿದ್ಯಾನಿಧಿ ಸೇರಿದಂತೆ ಹಲವಾರು ಯೋಜನೆಗಳನ್ನು ನಿಲ್ಲಿಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಯಾವ್ಯಾವ ಭರವಸೆಗಳು ಕೇಂದ್ರ ಸರ್ಕಾರದಿಂದ ಬರ್ತಿದ್ವೋ ಆ ಭರವಸೆಗಳನ್ನು ಸಹಿತ ಕಡಿತಗೊಳಿಸುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿದೆ ಅಂತ ಹೇಳಿಕೆ ಬಯಸ್ತೇನೆ. ಇವತ್ತು ಕೇಂದ್ರ ಸರ್ಕಾರದಿಂದ ಬರುವಂತ ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಪ್ರತಿ ರೈತ ಕುಟುಂಬಕ್ಕೆ ಆರು ಸಾವಿರ ಬರ್ತಿತ್ತು. ಅದ್ರ ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ನಾಲ್ಕು ಸಾವಿರ ಕೊಡುವ ಮೂಲಕ ಹತ್ತು ಸಾವಿರ ಒಂದೊಂದು ರೈತ ಕುಟುಂಬಕ್ಕೆ ಬರ್ತಾ ಇದ್ವು. ಅದನ್ನು ಕಡಿತಗೊಳಿಸುವ ಮೂಲಕ ಇವತ್ತು ರಾಜ್ಯ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಇರುವಂತಹ ಸಮಯದಲ್ಲಿ ವಿದ್ಯಾನಿಧಿ ಘೋಷಣೆ ಮಾಡಿ ಪ್ರತಿಯೊಬ್ಬ ರೈತ ಮಕ್ಕಳ ವಿದ್ಯಾರ್ಥಿಗಳಿಗೆ ಹದಿನೈದು ನೂರು ರೂಪಾಯಿ ಭತ್ತ ಕೊಡುವಂತ ಕೆಲಸ, ಸಹಾಯಧನ ಕೊಡುವಂತ ಕೆಲಸ, ಪ್ರೋತ್ಸಾಹ ಧನ ಕೊಡುವಂತ ಕೆಲಸ ಮಾಡ್ತಾ ಇದೆ. ಅದನ್ನು ಕಡಿತಗೊಳಿಸಿ ಇವತ್ತು ರೈತರ ಮಕ್ಕಳಿಗೆ ಅನ್ಯಾಯ ಮಾಡುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇವತ್ತು ಇದ್ರ ಜೊತೆಗೆ ಇವತ್ತು ಗೊಬ್ಬರ ಬೀಜ ಎಲ್ಲೂ ಸರಬರಾಜು ಮಾಡಲಾರ್ದೆ ಒಟ್ಟಾರೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ರೈ-, ರೈತರಿಗೆ ಗೊಬ್ಬರ ಸಿಗಲಾರದಂತೆ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಬ್ಲಾಕ್ ಮಾರ್ಕೆಟ್ ನಲ್ಲಿ ಇವರು ಗೊಬ್ಬರ ಹೋಗ್ತಾ ಇದೆ, ಬ್ಲಾಕ್ ಮಾರ್ಕೆಟ್ ನಲ್ಲಿ ಮಾರ್ಕೊಳ್ತಾ ಇದ್ದಾರೆ. ಒಂದಕ್ಕೆರಡು ಎಲ್ಲ ಇದರಲ್ಲೆಲ್ಲ ಸಚಿವರು, ಶಾಸಕರು ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಹಾಗಾಗಿ ಇವತ್ತು ಇವ್ರು ರೈತರಿಗೆ ಮಾತ್ರ ಅಲ್ಲ, ಇವತ್ತು ಯಾವ ಅಂಗನವಾಡಿ ಕಾರ್ಯಕರ್ತರಿಗೆ ಹೆಚ್ಚಿಗೆ ಹಣ ಕೊಡ್ತೀವಿ ಅಂತ ಹೇಳಿದ್ರು, ಸ್ಯಾಲ್ರಿ ಕೊಡ್ತೀವಿ, ಅದನ್ನು ಕೊಡ್ಲಿಲ್ಲ. ಆಶಾ ಕಾರ್ಯಕರ್ತರಿಗೆ ಕೊಡ್ಲಿಲ್ಲ. ಓ ಪಿ ಎಸ್ ಸ್ಕೀಮ್ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೊಡ್ಲಿಲ್ಲ. ಅತಿಥಿ ಶಿಕ್ಷಕರನ್ನು ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳಿ ಅದನ್ನು ಮಾಡಲಿಲ್ಲ. ಒಟ್ಟಾರೆಯಾಗಿ ಇದೊಂದು ಖಾಲಿ ಚಂಬು ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಈ ಸರ್ಕಾರ ರೈತ ವಿರೋಧಿ ಸರ್ಕಾರ, ಕರ್ನಾಟಕದ ಜನರಿಗೆ ಖಾಲಿ ಚಂಬು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇದು ಬಹಳ ಆ ಒಂದು ರೀತಿಯ ಕುತಂತ್ರ ಸರ್ಕಾರ. ಏನು ಅಧಿಕಾರಕ್ಕೆ ಬರುವಂತ ಸಮಯದಲ್ಲಿ ಇವ್ರು ಏನ್ ಭರವಸೆಗಳನ್ನು ಕೊಟ್ಟಿದ್ರು, ಒಟ್ಟಾರೆ ಎಲ್ಲ ಭರವಸೆಗಳನ್ನು ಹುಸಿಗೊಳಿಸುವ ಮೂಲಕ ಕರ್ನಾಟಕ ರಾಜ್ಯದ ಎಲ್ಲಾ ಜನರಿಗೆ ಖಾಲಿ ಚಂಬು ಕೊಡುವಂತ ಕೆಲಸ ಈ ಸರ್ಕಾರ ಮಾಡಿದೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಹಾಗಾಗಿ ಬರುವಂತ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲ ಶಾಸಕರು, ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಇವರ ರೈತ ವಿರೋಧಿ ನಡೆಯನ್ನು ಧಿಕ್ಕರಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ನಮ್ಮ ಮೂರು ಜಿಲ್ಲೆಯ ನಾಲ್ಕು ಜಿಲ್ಲೆಯ ರೈತರಿಗೆ, ಮುನ್ರಾಬಾದು, ಬಳ್ಳಾರಿ, ಕೊಪ್ಪಳ ಮತ್ತು ರಾಯಚೂರು ಜನರಿಗೆ ಇವರು ನಿಜವಾಗ್ಲೂ ಒಂದು ರೈತರ ಹೊಟ್ಟೆಗೆ ಏನಾದ್ರೂ ಒದ್ದಿದ್ರೆ ಅದು ಈ ಸರ್ಕಾರ. ಎಪ್ಪತ್ತು ವರ್ಷ ಸ್ವತಂತ್ರ ಬಂದ ಮೇಲೆ ಅನ್ಯಾಯ ಮಾಡಿದ್ದು ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇವರಿಗೆ ಬಹಳಷ್ಟು ಸಮಯ ಇದ್ದಾಗ್ಲೂ ಆ ಮಾಡುವಂತ ರಿಪೇರಿ ಮಾಡುವಂತ ಕೆಲಸ ಇವ್ರು ಇನ್ನೂ ಕೈಗೆತ್ತಿಕೊಂಡಿಲ್ಲ. ಇಲ್ಲಿವರೆಗೆ ಇಪ್ಪತ್ತು ಗೇಟ್ಗಳು ರಿಪೇರಿ ಮಾಡ್ಬೇಕಾಗಿತ್ತು, ಆದ್ರೆ ಇಲ್ಲಿವರೆಗೂ ಇನ್ನು ಹನ್ನೊಂದು ಗೇಟ್ಗಳು ಮಾತ್ರ ರಿಪೇರಿ ಮಾಡಿದ್ದಾರೆ. ರಿಪೇರಿ ಮಾಡುವಂತ ಕಾಂಟ್ರಾಕ್ಟರ್ಗಳು ಇವ್ರಿಗೆ ದುಡ್ಡು ಕೊಡ್ತಾ ಇಲ್ಲ, ಆ ಕಾಂಟ್ರಾಕ್ಟರ್ಗೂ ದುಡ್ಡು ಕೊಡ್ತಾ ಇಲ್ಲ. ಇನ್ನೊಂದು ಬೆಳೆಗೆ ಇವರು ಸರಿಯಾಗಿ ಸಮರ್ಪಕವಾಗಿ ನೀರು ಕೊಡುವಂತ ಕೆಲಸ ಆದ್ರೂ ಮಾಡ್ತಾರೋ ಇಲ್ಲ ಅಂತ ಅನುಮಾನ ಇವತ್ತು ನಮ್ಮ ಭಾಗದ ರೈತರಿಗೆ ಮೂಡಿದೆ. ಹಾಗಾಗಿ ನಾನು ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ದಯಮಾಡಿ ವಾರ್ ಫುಟಿಂಗ್ ನಲ್ಲಿ ಯುದ್ಧದಲ್ಲಿ ಯಾವ ರೀತಿ ನಾವು ತಯಾರು ಮಾಡ್ಕೊಳ್ತೀವೋ ಆ ರೀತಿಯಲ್ಲಿ ತಾವು ತಯಾರು ಮಾಡಿಕೊಂಡು ಆ ಗೇಟ್ಗಳನ್ನು, ಮೂವತ್ತೈದು ಗೇಟ್ಗಳನ್ನು ಕೂಡಿಸುವಂತ ಕೆಲಸ ತಾವು ಮಾಡಿದಾಗ ಮಾತ್ರ ಈ ಜಿಲ್ಲೆಯ ರೈತರಿಗೆ ಒಂದು ನಿಟ್ಟುಸಿರು ಬರ್ತದೆ, ನಿದ್ದೆ ಮಾಡ್ಲಿಕ್ಕೆ ನಮಗ್ ಸಹಾಯ ಆಗ್ತದೆ ಅಂತ ಹೇಳಿ ಬಯಸ್ತೇನೆ. ಇಲ್ಲಾಂದ್ರೆ ನೀವು ಈ ರೈತರಿಗೆ ವಿಷ ಕೊಟ್ಟಂತೆ, ಈ ಎಲ್ಲಾ ನಾಲ್ಕು ಜಿಲ್ಲೆಯ ರೈತರಿಗೆ ನೀವು ವಿಷ ಕೊಟ್ಟಂತೆ. ಇವತ್ತಿಗೂ ನಾನು ನಿಮ್ಗೆ ಆಗ್ರಹ ಮಾಡ್ತೇನೆ, ಇವತ್ತೇನು ರೈತರಿಗೆ ಮೋಸ ಮಾಡಿದಿರಿ, ರೈತರಿಗೆ ನಿಮ್ಮ ನಿಷ್ಕಾಳಜಿಯಿಂದ ಒಂದು ಗೇಟ್ ಹೊಡೆದು ಮಾತ್ರ ಅಲ್ಲ, ಎಲ್ಲ ಗೇಟ್ಗಳು ರಿಪೇರಿ ಮಾಡುವಂತ ಕೆಲಸ ತಾವು ಒಂದು ನೀರು ಬಂದ್ ಮಾಡಿ ಮಾಡ್ತಾ ಇದ್ದೀರಿ. ಆ ಸಮಯದಲ್ಲಿ ಏನ್ ರೈತರಿಗೆ ಬೆಳೆ ಲಾಸ್ ಆಗಿದೆ, ಪ್ರತಿಯೊಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುವ ಮೂಲಕ ನೀವು ರೈತರಿಗೆ ಸಹಾಯ ಆಗ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಹಾಗಾಗಿ ಬಂಧುಗಳೇ, ಕಾರ್ಯಕರ್ತರೇ, ನಾವು ಇವತ್ತೊಂದು ಪ್ರೊಟೆಸ್ಟ್ ಮಾಡಿ ನಾವು ಮನೆಗೆ ಹೋದ್ರೆ ಆಗಂಗಿಲ್ಲ. ಇವತ್ತೇನು ಈ ಸರ್ಕಾರ ಜನವಿರೋಧಿ, ರೈತ ವಿರೋಧಿ ಮತ್ತು ಜನಾಂಗ ಎಲ್ಲ ಸಮುದಾಯದವರು ಇವತ್ತು ಇಂಜಿನಿಯರ್ಸಿಗೆ ಪೇಮೆಂಟ್ ಕೊಡ್ತಾ ಇಲ್ಲ, ಕೆ ಎಸ್ ಆರ್ ಟಿ ಸಿಯಲ್ಲೂ ಪೇಮೆಂಟ್ ಕೊಡ್ತಾ ಇಲ್ಲ, ಅತಿಥಿ ಶಿಕ್ಷಕರು ಪೇಮೆಂಟ್ ಕೊಡ್ತಾ ಇಲ್ಲ, ಪೊಲೀಸರಿಗೂ ಕೊಡ್ತಾ ಇಲ್ಲ, ಟೀಚರ್ಸ್ಗೂ ಕೊಡ್ತಾ ಇಲ್ಲ, ಯಾರಿಗೂ ಕೊಡ್ತಾ ಇಲ್ಲ ಈ ಸರ್ಕಾರ. ಇವೇನು ನಡೆ ಮಾಡ್ತಾ ಇದ್ದಾರೆ, ನಾವು ಪ್ರತಿಯೊಂದು ಮನೆಗೆ ಹೋಗಿ ಇವ್ರ ಸರ್ಕಾರದ ವಿರುದ್ಧದ ಧೋರಣೆ ನಾವು ಜನರಿಗೆ ತಿಳಿಸಿದಾಗ ಮಾತ್ರ ನಮ್ಮ ಸರ್ಕಾರದ ಸಾಧನೆಗಳು ಏನಿದ್ದು, ವಿದ್ಯಾನಿಧಿ, ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಬರುವಂತ ದುಡ್ಡಿನಲ್ಲಿ ಸಹಾಯಧನ ಕೊಡ್ತಿದ್ವು, ಏನು ಭತ್ತ ಭತ್ತ ಬೆಳೆಯುವಂತ ಸಮಯದಲ್ಲಿ ಸಮರ್ಪಕವಾಗಿ ನೀರು ಕೊಡ್ತಿದ್ವು. ಇದ್ರ ಜೊತೆಗೆ ನಾಲ್ಕು ವರ್ಷ ಏನ್ ಫರ್ಟಿಲೈಸರ್ ಕೊಡ್ತಿದ್ವು, ನೀರು ಕೊಡ್ತಿದ್ವು ಮತ್ತು ಪೆಸ್ಟಿಸೈಡ್ ಡಿಸ್ಟ್ರಿಬ್ಯೂಟ್ ಮಾಡುವಂತ ಕೆಲಸ ಮಾಡ್ತಿದ್ವು. ಆ ಕೆಲಸ ಈ ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಇವತ್ತು ಕೃಷಿ ಸಚಿವರು ಎಲ್ಲಿದ್ದಾರೋ ಯಾರಿಗೂ ಗೊತ್ತಿಲ್ಲ. ಇವೆಲ್ಲವೂ ರೈತರಿಗೆ ಮುಟ್ಟಿಸ್ಬೇಕು, ಪ್ರತಿಯೊಂದು ಜನಾಂಗದವರಿಗೂ ಮುಟ್ಟಿಸ್ಬೇಕಂತ ಕೇಳುವ ಮೂಲಕ ನಾನು ಇವತ್ತೆಲ್ಲ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದಿಸಿ.
ಜಿಲ್ಲಾಧ್ಯಕ್ಷ ವೀರನ್ಗೌಡ ಲೆಕ್ಕಿಹಾಳ ಮಾತನಾಡಿ, ತುಂಗಭದ್ರಾ ಜಲಾಶಯದಲ್ಲಿ ಸಮೃದ್ಧ ನೀರಿನ ಲಭ್ಯತೆ ಇದ್ದರೂ ಎರಡನೇ ಬೆಳೆಗೆ ನೀರು ಬಿಡುಗಡೆ ಮಾಡದಿರುವುದು, ರೈತರ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಪ್ರಕ್ರಿಯೆ ವಿಳಂಬ, ಬೀಜ ಗೊಬ್ಬರ ವಿತರಣೆಯಲ್ಲಿನ ಅವ್ಯವಸ್ಥೆಯಿಂದಾಗಿ ರೈತರ ಬದುಕಿಗೆ ತೀವ್ರ ಹಿನ್ನಡೆಯಾಗಿ ಪರಿಣಮಿಸುತ್ತಿದೆ ಎಂದು ಹೇಳಿದರು.
ಬಂಧುಗಳೇ, ಸದನದ ಹೊರಗೆ ನಾವು ಹೋರಾಟ ಮಾಡಿದ್ರೆ ಸದನದ ಒಳಗಡೆ ಇವತ್ತು ನಮ್ಮ ಶಾಸಕರು ಹೇಳಿದಂಗೆ ನಾಳೆ ಎಂಟನೇ ತಾರೀಕಿಂದ ಆರಂಭವಾಗಿರ್ತಕ್ಕಂಥ ಏನು ಚಳಿಗಾಲದ ಅಧಿವೇಶನ ಇದೆ, ಅಲ್ಲಿ ನಮ್ಮ ಆರ್ ಅಶೋಕಣ್ಣ ಅವರ ನೇತೃತ್ವದಲ್ಲಿ ಏನು ಇವತ್ತು ದೊಡ್ಡ ಪ್ರಮಾಣದ ರೈತರ ಪರವಾಗಿರ್ತಕ್ಕಂಥ ದೊಡ್ಡ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ, ನಮ್ಮ ಭಾಗದ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದಲ್ಲಿ ಎಂಬತ್ತು ಟಿ ಎಂ ಸಿ ನೀರಿದ್ರು ಕೂಡ ಇವತ್ತಿಗೆ ನಮಗೆ ಎಣ್ಣೆ ಬೆಳೆಗೆ ನೀರು ಸಿಗ್ತಾ ಇಲ್ಲ. ಕಾರಣ, ಗೇಟ್ ಅನ್ನ ರಿಪೇರಿ ಮಾಡ್ತೀವಿ ಅಂತೇಳಿ ಒಂದು ನೆಪ ಒಡ್ಡಿ ಇವತ್ತ ನೀರು ಕೊಳ್ಳೇಬಾರ್ದು ಅನ್ನೋ ಹಂತಕ್ಕೆ ಬಂದು ಅದನ್ನ ನೀರನ್ನ ಶೇಖರಣೆಯನ್ನು ನೋಡದೆ ಕೂಡ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾವು ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ ಅಂತೇಳಿ ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆಯನ್ನು ಸಮರ್ಥಿಸೋಕ್ಕೋಸ್ಕರ ಇವತ್ತು ಇಲ್ಲಿ ನಾಲ್ಕು ಜಿಲ್ಲೆಯ ರೈತರ ವಿಷ ರೈತರಿಗೆ ಇವತ್ತು ವಿಷವನ್ನು ಕೊಡುವಂತ ಕಾರ್ಯವನ್ನ ಇವತ್ತಿನ ಸರ್ಕಾರ ಮಾಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನನಗೂ ಅನುಮಾನ ಇದೆ. ಏನಿದೆ ಅಂದ್ರೆ, ನಾ ಈ ಏನು ಅವ್ರೇನು ಗೇಟ್ ರಿಪೇರಿ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಯಾವ ಗೇಟ್ ಕೂಡ ಇವತ್ತು ರಿಪೇರಿ ಆಗೋದಿಲ್ಲ. ನನ್ನ ಅನುಭವದ ಪ್ರಕಾರ, ನನಗೆ ತಿಳಿದಿರೋ ಪ್ರಕಾರ ಇವತ್ತು ಕೇವಲ ಹದಿನಾರು ಗೇಟ್ಗಳು ಮಾತ್ರ ಕಾರ್ಯ ಆರಂಭವಾಗಿದ್ದಾವೆ. ಉಳಿದ ಗೇಟ್ಗಳ ಕಾರ್ಯ ಇನ್ನೂ ಆರಂಭ ಆಗಿಲ್ಲ. ಹಾಗಾದ್ರೆ ಅವನ ಗೇಟ್ಗಳನ್ನು ಎಲ್ಲಿಂದ ತರ್ತಾರೆ? ಇವತ್ತು ಗೇಟ್ಗಳನ್ನು ತರಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಒಂದು ನೆಪ ಒಡ್ಡಿ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ಬರೀ ರೈತರಿಗೆಲ್ಲ, ಇಲ್ಲಿರ್ತಕ್ಕಂಥ ಮಿಲ್ಲರ್ಸ್ಗೆ, ಇಲ್ಲಿರ್ತಕ್ಕಂಥ ಫರ್ಟಿಲೈಸರ್ ಶಾಪ್ಗಳಿಗೆ, ಇಲ್ಲಿರ್ತಕ್ಕಂಥ ಹಮಾಲರಿಗೆ, ಇಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ, ಇವತ್ತು ಹಾರ್ವೆಸ್ಟ್ ಮಾಲೀಕರಿಗೆ ಎಲ್ಲರಿಗೂ ಇವತ್ತು ಅನ್ಯಾಯ ಮಾಡಿದ್ದಾರೆ. ಇವತ್ತು ಎಲ್ಲರಿಗೂ ಇವತ್ತು ಅವ್ರು ವಿಷ ಕೊಡುವಂತ ಕಾರ್ಯವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನಿನ್ನ ಅಧಿವೇಶನದಲ್ಲಿ ಬಿಜೆಪಿ ಅವರು ಗಲಾಟೆ ಮಾಡ್ತಾರೆ ಅಂತೇಳಿ ಇವತ್ತು ಕಾಟಾಚಾರಕ್ಕೆ ಊರಿಗೊಂದು ಎಂಟತ್ತು ಮಂದಿಗೆ ಎಂಟತ್ತು ಮಂದಿಗೆ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಪರಿಹಾರ ಹಣವನ್ನ, ಬೆಳೆ ಹಾನಿ ಪರಿಹಾರವನ್ನ ಹಾಕಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಯಾವುದೇ ಬೆಳೆ ಪರಿಹಾರಕ್ಕೆ ಒಂದು ಮಾನದಂಡನೇ ಇಲ್ಲ. ನನಗೆ ಗೊತ್ತಿದ್ದಂಗೆ ಯಾ ಏನೋ ಎನ್ ಡಿ ಆರ್ ಎಫ್ ಮತ್ತು S D R F rules ಅನ್ನ ಬ್ರೇಕ್ ಮಾಡಿ ಇವತ್ತು ಪರಿಹಾರವನ್ನ ಕೊಟ್ಟಿದ್ದಾರೆ. ಇಂಥ ಸರ್ಕಾರದ ವಿರುದ್ಧ ಇವತ್ತು ಜಿಲ್ಲೆಯಲ್ಲಿ ರೈತ ಮೋರ್ಚಾದ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರತಿಭಟನೆ ಮುಗಿಸಿ ಇವತ್ತು ರಾಯಚೂರಿನಲ್ಲಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ ಮಾತನಾಡಿ, ರೈತರು ಬೆಳೆ ಮಾರಾಟ ಮಾಡುವಾಗ ಎದುರಿಸುತ್ತಿರುವ ಸಮಸ್ಯೆಗಳನ್ನು ಹೇಳಿದರು.
ರೈತ ದ್ರೋಹಿ ಸರ್ಕಾರ, ರೈತರನ್ನು ಕಡೆಗಣಿಸಿದ ಸರ್ಕಾರ, ರೈತರನ್ನು ಮೂಲ ಇವತ್ತು ಅಧಿಕಾರಕ್ಕೆ ಬಂದಿದ್ರಿ, ರೈತರಿಗಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಕಿತ್ತುಕೊಂಡಿರ್ತಕ್ಕಂಥ ಸರ್ಕಾರ ಇದು ಕಾಂಗ್ರೆಸ್ನ ಕರ್ನಾಟಕ ಸರ್ಕಾರ. ಬಂಧುಗಳೇ, ಯಾವುದು ರೈತರಿಗಾಗಿ ಕೊಡ್ತಕ್ಕಂಥ ಕೇಂದ್ರ ಸರ್ಕಾರದಿಂದ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾರ, ಅದರ ಜೊತೆಯಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ನಾಲ್ಕು ಸಾವಿರ ರೂಪಾಯಿ ಕರ್ನಾಟಕ ಸರ್ಕಾರದಿಂದ ಸೇರಿಸಿ ಕೊಡ್ತಾ ಇದ್ರು. ಅದನ್ನು ಇವತ್ತು ಬಂದ್ ಮಾಡಿದ್ರಿ. ಏನು ಕಾರಣ ಏನು ಏನೂ ಗೊತ್ತಿಲ್ಲ. ನಿಮ್ಮ ಹತ್ರ ಹಣ ಇಲ್ಲ, ನೀವು ದಿವಾಳಿ ಎದ್ದಿರಿ. ಇವತ್ತು ಕರ್ನಾಟಕ ಸರ್ಕಾರ ದಿವಾಳಿ ಅಂಚಿನಲ್ಲಿದೆ, ಹಣ ಇಲ್ಲ, ಏನೂ ಇಲ್ಲ. ಯಾಕೆ ಇಲ್ಲ ಅಂದ್ರೆ ನೀವೆಲ್ಲ ಮಾಡ್ತಕ್ಕಂಥ ಕೆಲಸಗಳಿಗೆ, ಯಾವುದು ಇಲ್ಲಿಗಲ್ ಆಗಿ ಮಾಡ್ತಕ್ಕಂಥ ಕೆಲಸಗಳಿಗೆ ಹಣ ಬೇಕಾಗ್ತದೆ. ಹೀಗಾಗಿ ಬಂಧುಗಳೇ, ರೈತರಿಗೆ ರೈತ ಕೇಂದ್ರಗಳನ್ನು ತೆಗೆದಿಲ್ಲ, ಯಾವ ಖರೀದಿ ಕೇಂದ್ರಗಳನ್ನು ಇವತ್ತುವರೆಗೂ ತೆಗೆದಿಲ್ಲ. ಬರೇ ಬಾಯಿಲಿಂದ ಬಾಯಿ ಮಾತಿನಿಂದ ಹೇಳ್ತಾ ಇದ್ರಿ. ಖರೀದಿ ಕೇಂದ್ರಗಳು ತೆಗಲಾರ್ದೆ ಇವತ್ತು ಎಲ್ಲ ಎ ಪಿ ಎಂ ಸಿಗಳಲ್ಲಿ ಅನ್ಯಾಯ ನಡೀತಾ ಇದೆ, ರೈತರ ಮಾಲು ದಿಕ್ಕುಪಾಲಾಗ್ತಾ ಇದೆ. ಇವತ್ತು ಹೋಗಿ ಗಂಜಿನಗರ ನೋಡಿ ಬರ್ರಿ ನೀವು, ಈ ಕೇಂದ್ರಗಳು ಹೇಗೆ ನಡೀತಾ ಇದೆ. ರೋಡ್ ಮೇಲೆ ನೆಲ್ಲ ಹಾಕೊಂಡು ಕೂತಿದ್ದಾರೆ, ರೋಡ್ ಮೇಲೆ ಹತ್ತಿ ಲಾರಿಗಳು, ಟೆಂಪೋಗಳು ಹತ್ತಿವು ಎರಡೆರಡು ದಿವಸ ನಿಂದಿರ್ತಾವಪ್ಪ ಪ್ರೈವೇಟ್ ಮಾಲೀಕನ ಆ ಮಿಲ್ಲಿನ ಎದುರಿಗೆ. ಯಾಕ ಸಿ ಸಿ ಐ ಕಾರ್ಪೊರೇಷನ್ಗೆ ಒತ್ತಾಯ ಮಾಡಿ ಯಾಕೆ ಖರೀದಿ ಮಾಡ್ತಾ ಇಲ್ಲ? ಖರೀದಿ ಮಾಡಿದ್ರೆ ಸಿ ಸಿ ಕಾರ್ಪೊರೇಷನ್ ಹೇಳ್ತಾರ ಇಲ್ಲಿ ಮಿಲ್ಲುಗಳಿಲ್ಲ, ಮಿಲ್ಲುಗಳನ್ನು ಸ್ಥಾಪನೆ ಮಾಡ್ಲಿಕ್ಕೆ ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ? ಈ ಸರ್ಕಾರದ ಹಣ ಯಾರಿಗೋ ಯಾವತ್ತಕ್ಕೋ ಖರ್ಚು ಮಾಡ್ಲಿಕ್ಕೆ ಬರ್ತದ, ಆದ್ರೆ ರೈತರಿಗೆ ಆ ಹತ್ತಿಯನ್ನು ಖರೀದಿ ಮಾಡಿ ಅವರಿಗೆ ಬೆಲೆ ಬೆಂಬಲ ಬೆಲೆಯನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ರೋಡ್ ಮೇಲೆ ಬಿದ್ದಿದ್ದಾರೆ ಇವತ್ತು ರೈತರು. ಹತ್ತಿಯನ್ನು ತಂದು ಎರಡೆರಡು ಮೂರು ಮೂರು ದಿವಸ ಆರು ಸಾವಿರಗೆ ಆರೂವರೆ ಸಾವಿರಗೆ ಮಾರ್ಕೊಂಡು ಹೋಗಿ ತಮ್ಮ ಎಲ್ಲ ಅವರು ಕಷ್ಟಪಟ್ಟು ಬೆಳೆಸಿರ್ತಕ್ಕಂಥ ಬೆಲೆಯನ್ನು ಇವತ್ತು ಇಲ್ಲಿ ತೆಗ್ತಾ ಇದ್ದಾರೆ. ಬಂಧುಗಳೇ, ಇಂಥ ಒಂದು ನೀಚ ಸರ್ಕಾರ, ರೈತ ವಿರೋಧಿ ಸರ್ಕಾರವನ್ನು ತಕ್ಷಣ ಜನ ಪಾಠ ಕಲಿಸೋರಿದ್ದಾರೆ. ಇನ್ನು ಕೆಲವೇ ದಿನದಲ್ಲಿ ನೀವು ಮನೆಗೆ ಹೋಗ್ತೀರಿ, ಆಮೇಲೆ ರೈತರ ಹತ್ರ ಹೋಗಿ ಮತ್ತೆ ಕೈ ಕಾಲು ಬೀಳಕ್ಕೆ ಪ್ರಾರಂಭ ಮಾಡ್ತೀರಿ. ಅದನ್ನು ಮಾಡದೆ ಈಗ ತಕ್ಷಣ ಈ ಕೇಂದ್ರಗಳನ್ನು ತೆಗಿಬೇಕು. ರೈತರಿಗೆ ಒದಗಿಸ್ತಕ್ಕಂಥ ಎಲ್ಲ ನ್ಯಾಯ, ರೈತರ ಮಕ್ಕಳಿಗೆ, ಎಲ್ಲೋ ಓದ್ತಕ್ಕಂಥ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡ್ತಾ ಇದ್ರು, ಅದು ಬಂದ್ ಮಾಡಿದರೆ ನೀವು ವಿದ್ಯಾನಿಧಿ ಬಂದ್ ಮಾಡಿ ಅಂದ್ರೆ ರೈತರ ಮಕ್ಕಳು ಓದಬಾರ್ದು, ಇವರು ಹಿಂಗೆ ನಾವು ಕೊಟ್ಟಿದ್ದಕ್ಕಂಥ ಗ್ಯಾರಂಟಿಗಳನ್ನು ತಿನ್ನಬೇಕು, ಓಟ್ ಹಾಕ್ಬೇಕು. ಈ ಒಂದು ಕೆಲಸಕ್ಕೂ ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ನಿಂತಿದೆ. ಬಂಧುಗಳೇ, ಇಂತಹ ಒಂದು ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯ ಬಳಿಕ ಬಿಜೆಪಿ ರೈತ ಮೋರ್ಚಾ ತಹಸೀಲ್ದಾರರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಹಿಂದಿನ ಬಿಜೆಪಿ ಸರ್ಕಾರ ನೀಡುತ್ತಿದ್ದ ಸೌಲಭ್ಯಗಳನ್ನು ಪುನರ್ ಪ್ರಾರಂಭ, ರೈತರಿಗೆ ತಕ್ಷಣ ಪರಿಹಾರ, ಬೆಳೆ ಹಾನಿ ಮೌಲ್ಯಮಾಪನ ಹಾಗೂ ಖರೀದಿ ಕೇಂದ್ರಗಳನ್ನು ಸಕಾಲದಲ್ಲಿ ತೆರೆಯುವಂತೆ ಮನವಿಯಲ್ಲಿ ಒತ್ತಾಯಿಸಲಾಗಿದೆ.
ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾನ್ಯ ಜಿಲ್ಲಾಧಿಕಾರಿಗಳು, ರಾಯಚೂರು ಜಿಲ್ಲೆ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಇವರ ಮುಖಾಂತರ ಮಾನ್ಯರೇ, ತಮ್ಮ ಸರ್ಕಾರಕ್ಕೆ ಅಧಿಕಾರ ಬಂದ ದಿನದಿಂದ ರೈತರಿಗೆ ಹೇಳುತ್ತಿರುವುದಷ್ಟು ಕಷ್ಟವಾಗಿದೆ. ನಮ್ಮ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಕೊಡುವ ವಾರ್ಷಿಕ ಆರು ಸಾವಿರ ಜೊತೆಗೆ ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ಕೊಟ್ಟು ರೈತರ ಕುಟುಂಬಕ್ಕೆ ಆಸರೆಯಾಗಿತ್ತು. ರೈತರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ವಿದ್ಯಾನಿಧಿ ಯೋಜನೆಯ ಮೂಲಕ ಸ್ಕಾಲರ್ಶಿಪ್ ಕೊಟ್ಟು ಸಹಕಾರ ಮಾಡಿತ್ತು. ಅಮೃತ ಯೋಜನೆಯಲ್ಲಿ ರೈತರು ಸಂಘಟಿತರಾಗಿ ಸದೃಢವಾಗಲು ಎಫ್ ಪಿಒಗಳನ್ನು ಸ್ಥಾಪಿಸಿ ಇನ್ನೂರ ಇಪ್ಪತ್ತು ಕೋಟಿಗಳನ್ನು ಕೊಟ್ಟಿತ್ತು. ಹೈನುಗಾರಿಕೆಗೆ ಸಹಾಯಧನವನ್ನು ನೀಡಿತ್ತು. ಕೇವಲ ಇಪ್ಪತ್ತೆಂಟು ಸಾವಿರದಲ್ಲಿ ರೈತರ ಹೊಲಗಳಿಗೆ ವಿದ್ಯುತ್ ಅನ್ನು ಒದಗಿಸ್ತಾ ಇತ್ತು. ಸಕಾಲದಲ್ಲಿ ಬೀಜ ಗೊಬ್ಬರಗಳನ್ನು ಕೊಡ್ತಾ ಇತ್ತು. ಸಣ್ಣ ರೈತರಿಗೆ ಸಹಾಯಧನ ನೀಡಿ ಕೃಷಿ ಪರಿಕರಗಳನ್ನ ಕೊಡಿಸ್ತಾ ಇತ್ತು. ಸಮರ್ಪಕ ನೀರು ನಿರ್ವಹಣೆ ಮತ್ತು ಉತ್ತಮ ಫಸಲಿಗೆ ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರಗಳ ಮೂಲಕ ತೊಗರಿ, ಜೋಳ, ಭತ್ತ ಖರೀದಿಸಿ ಪ್ರೋತ್ಸಾಹದ ಪ್ರೋತ್ಸಾಹಧನದ ಜೊತೆ ಹಣವನ್ನು ಸಕಾಲದಲ್ಲಿ ಸಂದಾಯ ಮಾಡ್ತಾ ಇತ್ತು. ನೀವುಗಳು ಕೇವಲ ಪಂಚ ಗ್ಯಾರಂಟಿಗಳಿಗೆ ಆದ್ಯತೆ ಕೊಟ್ಟು ರೈತರಿಗೆ ಸಿಗಬೇಕಾಗಿದ್ದ ಎಲ್ಲ ಸವಲತ್ತುಗಳನ್ನ ಕತ್ತರಿಸಿ ಅವರ ಬದುಕುಗಳನ್ನ ಬೀದಿಗೆ ತಂದಿದ್ದೀರಿ. ನಿಮ್ಮಿಂದ ಆಗುತ್ತಿರುವ ಅನ್ಯಾಯಗಳು: ತುಂಗಭದ್ರಾ ಡ್ಯಾಂನಲ್ಲಿ ಎಂಬತ್ತು ಟಿ ಎಂ ಸಿ ನೀರಿದ್ದರೂ ಎರಡನೇ ಬೆಳೆಗೆ ನೀರು ಒದಗಿಸುತ್ತಿಲ್ಲ. ಕೃಷಿ ಇಲಾಖೆಯ ಸಹಾಯಧನಕ್ಕೆ ಮೀಸಲಿಡಬೇಕಾದ ಹಣವನ್ನು ಇಡದೆ ರೈತರಿಗೆ ತೊಂದರೆ ಕೊಟ್ಟಿದ್ದೀರಿ. ವಾರ್ಷಿಕ ನಾಲ್ಕು ಸಾವಿರ ರೂಪಾಯಿಗಳ ನಿಧಿಯನ್ನು ಕೂಡ ಕೊಡ್ತಾ ಇಲ್ಲ. ವಿದ್ಯಾನಿಧಿಯನ್ನು ತೆಗೆದಿದ್ದೀರಿ. ಸಕಾಲದಲ್ಲಿ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸದೆ ಅನ್ಯಾಯ ಮಾಡಿದ್ದೀರಿ. ಬೆಂಬಲ ಬೆಲೆಯಲ್ಲಿ ಕೊಂಡುಕೊಂಡ ಧಾನ್ಯದ ಹಣವನ್ನು ಕೂಡ ಸರಿಯಾಗಿ ಸಂದಾಯ ಮಾಡಿಲ್ಲ. ಹೀಗಾಗಿ ನಮ್ಮ ಒಂದು ಹಕ್ಕೊತ್ತಾಯ ಏನಂತಂದ್ರೆ, ಟಿ ಎಲ್ ಸಿ ಇಂದ ಎರಡನೇ ಬೆಳೆಗೆ ನೀರು ಕೊಡಿ, ಅದಾಗದಿದ್ದರೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಪರಿಹಾರ ಕೊಡಿ. ಅತಿವೃಷ್ಟಿಗೆ ತುತ್ತಾದ ಸಮೀಕ್ಷಿತ ಬೆಳೆಗಳಿಗೆ ರಾಜ್ಯದಿಂದ ಸಕಾಲದಲ್ಲಿ ಪರಿಹಾರವನ್ನು ನೀಡಿ. ರೈತರಿಗೆ ಉಚಿತ ವಿದ್ಯುತ್ತನ್ನ ವಿದ್ಯುತ್ತಿನ ಸಂಪರ್ಕವನ್ನ ಒದಗಿಸಿ. ಹಾಲಿಗೆ ಕೊಡಬೇಕಾಗಿರುವ ಸಹಾಯಧನವನ್ನ ಹೆಚ್ಚಿಸಿ ಮತ್ತು ಪೂರ್ವ ಬಾಕಿಯನ್ನು ಕೊಡಿ. ಸಕಾಲದಲ್ಲಿ ಖರೀದಿ ಕೇಂದ್ರ ಸ್ಥಾಪಿಸಿ ರೈತರು ಬೆಳೆದ ಬೆಳೆಯನ್ನು ಕೊಂಡುಕೊಳ್ಳಿ. ಯಾಕಂದ್ರೆ ಈ ಒಂದು ಮೆಕ್ಕೆಜೋಳವನ್ನು ಕೇವಲ ಐದು ಎಕರೆಗೆ ಐದು ಕ್ವಿಂಟಲ್ ತೆಗೆದುಕೊಳ್ತೀವಿ ಅಂತ ಹೇಳಿ ನೋಟಿಫಿಕೇಶನ್ ಮಾಡಿದ್ದಾರೆ. ಇಪ್ಪತ್ತೈದು ಕ್ವಿಂಟಲ್ ಬೆಳೀತಕ್ಕಂಥ ತೊಗರಿಗೆ ಐದು ಕ್ವಿಂಟಲ್ ತಗೊಂಡ್ರೆ ಇನ್ನು ಉಳಿದ ಇಪ್ಪತ್ತೆಂಟು ರೋಡಿಗೆ ಬಿಸಾಕ್ತಕ್ಕಂಥ ಕೆಟ್ಟ ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡಿದೆ. ಎ ಪಿ ಎಂ ಸಿಯಲ್ಲಿ ನಡೆಯುತ್ತಿರುವ ಅನ್ಯಾಯವನ್ನು ತಡೆಗಟ್ಟಿ ತಪ್ಪಿತಸ್ಥರನ್ನು ಕಾನೂನು ಶಿಸ್ತಿಗೆ ಒಳಪಡಿಸಿ ಹಾಗೂ ಸಿಸಿಐಯಿಂದ ಹತ್ತಿ ಖರೀದಿಗೆ ಬೇಕಿರುವ ಮಿಲ್ಲುಗಳನ್ನ ಮುತುವರ್ಜಿ ವಹಿಸಿ ಪ್ರಾರಂಭ ಮಾಡಿ. ರೈತರಿಗೆ ತಮ್ಮಿಂದ ಆಗುತ್ತಿರುವ ಅನ್ಯಾಯವನ್ನು ನಾವು ಮತ್ತು ಅಮಾಯಕ ರೈತರು ಸಹಿಸಲು ಸಾಧ್ಯವಿಲ್ಲ. ತಕ್ಷಣವೇ ತಪ್ಪುಗಳನ್ನು ತಿದ್ದಿಕೊಂಡು ರೈತರಿಗೆ ನ್ಯಾಯ ಕೊಡಿ.
ಇಲ್ಲದಿದ್ದರೆ ತಮ್ಮನ್ನು ಅಧಿಕಾರದಿಂದ ಕೆಳಗಿಳಿಸುವವರೆಗೂ ಕೂಡ ನಿರಂತರವಾದಂತಹ ಹೋರಾಟವನ್ನು ಮಾಡುತ್ತೇವೆ ಎಂದು ಈ ಮೂಲಕ ಒತ್ತಾಯಿಸಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಂಕರ್ ರೆಡ್ಡಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ವಿನಾಯಕ್ ರಾವ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಸಿದ್ದನಗೌಡ ನೆಲಹಾಳ, ಮಂಡಲ ಅಧ್ಯಕ್ಷರಾದ ಮಹಂತೇಶ್ ಮುಕ್ತಿ, ರಾಘವೇಂದ್ರ ಉಟುಕೂರು, ಶರಣಬಸವ ಜೋಳದ ಹೆಗಡೆ, ಯಂಕೋಬ ನಾಯಕ ಸೇರಿದಂತೆ ಪದಾಧಿಕಾರಿಗಳು ಭಾಗವಹಿಸಿದ್ದರು.